ತಮ್ಮ, ನಿನ್ನ ಹೆಸರಲ್ಲಿ?
ಮತ್ತೆ ನಾನು ಚಸ್ಮಾ.
ಆಂಜನೇಯ ಸ್ವಾಮಿಯ ಪಾದರಕ್ಷೆ.
ಇದು ಗಾದಿ.
ಎಲ್ಲಿ ಬಿತ್ತು?
ಲೈನ್ ತುಂಡಾಯ್ತಾ?
ಏ, ಸೈಡ್ಗೂ ಸೈಡ್ಗೂ.
ಹಲೋ ಸ್ನೇಹಿತರೆ, welcome back to my channel. ನಾವಿವತ್ತು ಮಂತ್ರಾಲಯದಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದೀವಿ. ಒಂದಿಬ್ರು ಮೂರ್ ಜನ ನನ್ಗೆ ಕೇಳ್ತಾ ಇದ್ರು, ಓ, ಹೋಗಿಲ್ವಾ ವಿದ್ಯಾ ಅವ್ರೆ ಅಂತ. ಹೋಗಿದ್ವಿ. ಈ ಎಂಟ್ರೆನ್ಸ್ ಹತ್ರನೂ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನನೇ. ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ನಮ್ಮನೆಯವ್ರ ಹತ್ರ ಸ್ವಲ್ಪ ಕೋಲ್ಡ್ ನೀರ್ ಕೊಡ್ಸ್ರಿ ಅಂತ ಹೇಳ್ತಾ ಇದ್ದೆ. ನೀರೆಲ್ಲ ಕುಡ್ದ್ಬಿಟ್ಟು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ.
ಏ, ಇಲ್ಲಿ ನೋಡಿ, ಚಪ್ರ ಕಡೆ ಇಲ್ಲಿ.
ಹೌದು, ರಾತ್ರಿ ವಿಡಿಯೋ ಮಾಡಿ ನಿಲ್ಲಿಸಿದ್ರು.
ಯಾವಾಗ ಬಿಡ್ತೀರಮ್ಮಯ್ಯ?
ಇದೇ ಇದೇ ನದಿ, ತುಂಗಭದ್ರಾ ನದಿ. ಇದೇ ತುಂಗಭದ್ರಾ
ತುಂಗಭದ್ರಾ ನದಿ ಇದೆ.
ಏ, ನಾನು ನದಿಗೆ ಹೋಗ್ಲಿಲ್ಲ. ನಾನು ನದಿಗೂ ನೀ ಮೈ ಮೇಲೆ ನೀರ್ ಹಾಕಮಕ್ ಹೋಗ್ಲೇ ಇಲ್ಲ.
ಆಚೆಗೆಲ್ಲ ಇಳಿ ಕೆಳಗೆ. ರಾಶಿ ದೂರ ಹೋಗ್ಬೇಕು.
ಇಲ್ಲಿ ತುಂಗಭದ್ರಾ ನದಿಯಿಂದ ಒಂದ್ ಬಾಟಲ್ ನೀರ್ ತರೋದಕ್ಕೆ ಅಂತ ಗಾಡಿನ ತಗೊಂಡ್ ಹೋಗ್ತಾ ಇದ್ದಾರೆ. ಆ ಅಲ್ಲಿ ಒಬ್ರು ಹೇಳಿದ್ರು ಗಾಡಿ ಹೋಗ್ತದೆ ಹೋಗಿ ಅಂತ ಹೇಳ್ಬಿಟ್ಟು.
ತಮ್ಮ, ನಿನ್ನ ಹೆಸರಲ್ಲಿ? ಶಿವಲಿಂಗ. ತುಂಗಭದ್ರಾ ನದಿ ನೀರನ್ನು ತರೋಕೆ ಹೋಗ್ತಾ ಇದ್ದೀವಿ. ಸ್ಟೀಲ್ ಬ್ರಿಡ್ಜ್ ಅಲ್ಲ ಇದು? ವಾಪಸ್ ಹೋಗ್ತಾ ಇದ್ದೀವಿ ಈಗ.
ಮನೆಗೆ ಹೋದಂತ.
ಏ, ಪಪ್ಪಳ ಹಣ್ಣು ನೋಡೆ.
ಅಯ್ಯೋ, ಕಲ್ಲ ನೋಡಿದ್ರೆ ಸೋವಿ ಆಗಿತ್ತಲ್ಲ ಅಲ್ಲ.
ನೋಡಿ, ಸ್ವಲ್ಪ ಲೆಫ್ಟಿಗೆ ಹಾಕ್ತೀನಿ.
ಎಷ್ಟು ರೇಟ್ ಕೇಳ್ರಿ ಹೆಂಗಂತೆ.
ಲೆಫ್ಟಿಗೆ.
ಅಲ್ಲ, ಮುತ್ತಕ್ಕ ನಿಮ್ಮನೆ ಅಕ್ಕಪಕ್ಕ ಮನೆಗೆಲ್ಲ ಹೋದ್ರು ಒಂದ್ ಕೊಡೆ ಹಾಕ.
ಹೆಂಗದು? ಹೆಂಗೆ ರೇಟ್ ಹೆಂಗೆ? ಹಾ.
ನಾ ಚಸ್ಮಾ ತೆಗಿತು, ನಾನು ಚಸ್ಮಾ ಹಾಕೊಂಬಂದ್ರೆ ರೇಟ್ ಜಾಸ್ತಿ. ಶಾರದಾ, ನಾ ಚಸ್ಮಾ ತೆಗಿ.
ಇಲ್ಲೇ ರೋಡ್ ಸೈಡ್ ಅಲ್ಲಿ ಪಪ್ಪಾಯ ಹಣ್ಣ್ ಮಾರ್ತಾ ಇದ್ರು. ಇವರೆಲ್ಲ ತರೋದಕ್ಕೆ ಅಂತ ಹೋಗಿದ್ದಾರೆ. ಎಂಬತ್ ರೂಪಾಯಿ ಒಂದು ಏನೋ ಹೇಳ್ತಾ ಇದ್ರು. ಅಂತೂ ತಗೊಂಡ್ರು ಕೂಡ ಪಪ್ಪಾಯನ. ಚೆನ್ನಾಗಿತ್ತು, ಸ್ವೀಟ್ ಆಗಿತ್ತು. ನಾನ್ ಪಪ್ಪಾಯ ತಿನ್ನೋದು ತುಂಬಾ ಕಡಿಮೆ, ನಾನೇನ್ ತಿಂದಿಲ್ಲ. ಆಮೇಲೆ ಒಂದನ್ನ ಕಟ್ ಮಾಡಿಸ್ಕೊಂಡ್ ಬಂದಿದ್ರು, ಇನ್ನ ಒಂದ್ ಎರಡನ್ನ ಹಾಗೆ ತಗೊಂಡ್ ಬಂದಿದ್ರು.
ಇವಾಗ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನಕ್ಕೆ ಬಂದ್ವಿ ಅಲ್ವಾ, ಅದೇ ರೂಟ್ ಅಲ್ಲಿ ಇದೀವಿ. ಇಲ್ಲಿ ಒಂದು ಕಾಲುವೆ ಇತ್ತು, ನದಿ ಅಂತಾರೋ ಏನೋ ಗೊತ್ತಿಲ್ಲ. ಮಕ್ಳೆಲ್ಲ ಈಜಾಡ್ತಾ ಇದ್ರು, ತುಂಬಾ ಜನ ಬಟ್ಟೆ ವಾಶ್ ಮಾಡ್ತಾ ಇದ್ರು, ಇನ್ನ ತುಂಬಾ ಜನ ನೀರ್ ಎತ್ಕೊಂಡು ಹೋಗ್ತಾ ಇದ್ರು. ಹ್ಮ್ ಈ ತರ ನಾವು ದೇವಸ್ಥಾನದ ಹತ್ರ ಬಂದ್ವಿ, ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ನಾವು ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದ್ವಿ ಅಲ್ವಾ, ಆ, ಹೊಸ ಮದುಮಕ್ಕಳ ಜೋಡಿ ಬರ್ತಾ ಇತ್ತು. ಅಂದ್ರೆ ಅವಾಗ ತಾನೇ ತಾಳಿ ಕಟ್ಕೊಂಡು ಹೊರಗಡೆ ಬರ್ತಾ ಇದ್ರು ಅವ್ರು. ಅರುಂಧತಿ ನಕ್ಷತ್ರ ತೋರ್ಸೋದಕ್ಕೋ ಏನಕ್ಕೋ ಗೊತ್ತಿಲ್ಲ, ಹೊರಗಡೆ ಬರ್ತಾ ಇದ್ರು. ಹಾಗೆ ನಾವು ದೇವರ ದರ್ಶನಕ್ಕೆ ಹೊರಟ್ವಿ. ಹ್ಮ್ ಏನಂತಂದ್ರೆ ಆ, ಗರ್ಭಗುಡಿ ಒಳಗಡೆ ಎಲ್ಲ ವಿಡಿಯೋ ಅಲೋ ಮಾಡೋದಿಲ್ಲ. ಇನ್ನ ಒಂದು ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು. ಮುಂದ್ಗಡೆ ಕೂಡ ಅಲ್ಲಿ ಮೆಟ್ಲಿದೆ, ಅಲ್ಲಿ ಸೆಕ್ಯೂರಿಟಿ ಹೇಳಿದ್ರು ಹಿಂದ್ಗಡೆ ಕೂಡ ಮೆಟ್ಲಿದೆ, ಅಲ್ಲಿಂದ ಹತ್ತೋಗಿ ಅಂತ. ಇಲ್ಲಿ ನಿಂತ್ರೆ ಇಲ್ಲಿ ಕೆಲವರೆಲ್ಲ ಹೊಡೆದಾಟನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಎಲ್ಲರೂ ಬರೋದು ದೇವ್ರ ದರ್ಶನಕ್ಕೇನೆ. ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ ದೇವಸ್ಥಾನಕ್ಕೆ ಬಂದಾಗ. ದೇವಸ್ಥಾನದ ಹೊರಗಡೆ ಎರಡು ಈ ತರ ಪುಟ್ಟ ಗರ್ಭಗುಡಿ ಇದೆ. ಆಂಜನೇಯ ಸ್ವಾಮಿಯ ಪಾದರಕ್ಷೆ ಇದೆ ಇಲ್ಲಿ. ಒಂದು ಹೊಸದಾಗಿದೆ, ಒಂದು ಹಳೇದಿದೆ. ಪ್ರತಿ ವರ್ಷನೂ ಕೂಡ ಹರಿದೋಗ್ತದಂತೆ, ಆವಾಗ ಅದನ್ನ ಚೇಂಜ್ ಮಾಡ್ತಾರಂತೆ, ಮತ್ತೆ ಹೊಸದು ತಂದಿಡ್ತಾರಂತೆ. ಇದಕ್ಕೆ ಒಂದು ಸ್ಟೋರಿ ಇದೆ, ನಮ್ಮನೆಯವ್ರು ಹೇಳ್ತಾರೆ, ನನ್ಗಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ.
ಹನುಮಂತಂದು ಕುರ್ಚಿ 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 ಇದು ಗಾದಿ.
ಇಲ್ಲಿ ಆಂಜನೇಯ ಸ್ವಾಮಿಯ ಬೆಡ್ಡು, ಗದೆ ಎಲ್ಲ ಇದೆ. ಇದನ್ನೆಲ್ಲ ನೋಡ್ತಾ ನಾವು ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲೇ ಸ್ವಲ್ಪ ಮುಂದಕ್ಕೆ ಅಮ್ಮನವರ ದೇವಸ್ಥಾನ ಇದೆ. ಸಿಕ್ಕಾಪಟ್ಟೆ ಬಿಸ್ಲಿತ್ತು. ನಮ್ ಕಡೆಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾನೇ ಬಿಸ್ಲು. ರಾಯಚೂರ್ ಬಿಸ್ಲಂತೂನು ಅಂದ್ರೆ ಹಗಲೊತ್ತಿಗೆ ಇಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಬಿಸ್ಲು ಆಯ್ತಾ. ನಾವು ದೂರದಲ್ಲೇ ನಿಂತ್ಕೊಂಡು ಕೈ ಮುಗ್ಬಿಟ್ಟು ಬಂದ್ವಿ. ಯಾಕೆಂತಂದ್ರೆ ಮಕ್ಳೆಲ್ಲ ಬಿಸ್ಲು ನಡಿಯೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಮುಂಚೆ ಒಮ್ಮೆ ಬಂದಿದ್ವಿ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನಕ್ಕೆ. ಮಂಜಣ್ಣನ್ ಕಡೆಯವ್ರು ಬಂದಿದ್ದು ಇದೇ ಮೊದಲನೇ ಬಾರಿಗಾಗಿತ್ತು. ಎಲ್ಲಾ ಕಡೆ ನೋಡ್ಕೊಂಡು ಹೊರಟ್ವಿ. ಈ ಕಡೆ ಎಲ್ಲ ಕುರಿ ಸಾಕಾಣಿಕೆ ಮಾಡ್ತಾರೆ. ಎಲ್ ನೋಡಿದ್ರುನು ರೋಡಲ್ಲಿ ಈ ತರ ಕುರಿಗಳು ಹೋಗ್ತಾ ಇರ್ತದೆ, ನೋಡೋದಕ್ಕೆ ಚಂದ ಅಲ್ವಾ.
ಏನೋ ಒಂಥರ ಖುಷಿ, ಒಂದ್ರ ಹಿಂದೆ ಒಂದು ಹೋಗ್ತಾ ಇರ್ತದೆ ರಸ್ತೆನಲ್ಲಿ. ಇಲ್ಲಿ ಅಂತಲ್ಲ, ಸುಮಾರ್ ಕಡೆ ಸಿಕ್ಕಿತ್ತು ನಮ್ಗೆ. ಮಂತ್ರಾಲಯ ಹೋಗ್ಬೇಕಾದ್ರೂನು ಅಷ್ಟೇನೆ, ಬರ್ಬೇಕಾದ್ರೂನು ಅಷ್ಟೇನೆ. ಹಾಗೆ ಈ ಕಡೆ ಎಲ್ಲ ಗದ್ದೆ ಬೆಳಿ ಬೆಳಿತಾರೆ. ನಾವ್ ಹೇಳ್ತಾ ಇದ್ವಿ ಅಂದ್ರೆ ಭತ್ತದ ನಾಡು ಅಂತ ಇಲ್ಲಿ ಒಂದು ಬೋರ್ಡ್ ಇತ್ತು ಆಯ್ತಾ. ನಾವ್ ಎಂಟರ್ ಆಗುವಾಗ ನಾವ್ ಮಾತಾಡ್ಕೊಳ್ತಾ ಇದ್ವಿ, ಅಂದ್ರೆ ಈ ಕಡೆ ಭತ್ತನೇ ಅಂದ್ರೆ ಅಕ್ಕಿನೇ ನಮ್ ಕಡೆ ಎಲ್ಲ ಹೋಗ್ತದೇನೋ ಅಂತ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಹಾಗೆ ನಾವೆಲ್ಲರೂ ಮಾತಾಡ್ಕೊಳ್ತಾ ಹೋಗ್ತಾ ಇದ್ವಿ, ಏನಂತಂದ್ರೆ ಆ ಅಕ್ಕಿ ರೇಟ್ ಇಲ್ಲಿ ಕಡಿಮೆ ಇದ್ರೆ ಅಕ್ಕಿ ಚೀಲ ತಗೊಂಡ್ ಹೋಗುವ ಅಂತ. ಎಲ್ಲೂ ಕೂಡ ನಮ್ಗೆ ಅಂದ್ರೆ ಮಿಲ್ ಸಿಕ್ಕಿಲ್ಲ. ಇಲ್ಲಿ ಒಂಟೆ ಹೋಗ್ತಾ ಇತ್ತು, ಹಾಗೆ ಒಂದು ಪುಟ್ಟ ಕ್ಲಿಪ್ಪಿಂಗ್ ತಗೊಂಡ್ವಿ. ಮಕ್ಳೆಲ್ಲ ನೋಡ್ಬಿಟ್ಟು ಖುಷಿ ಪಟ್ರು ಒಂಟೆನ. ನಮ್ ಕಡೆ ಎಲ್ಲ ಈ ತರ ಓಪನ್ ಗ್ರೌಂಡ್ ಎಲ್ಲ ನೋಡೋದಕ್ ಸಿಗೋದಿಲ್ಲ, ಫುಲ್ ಗಿಡ ಮರಗಳೇ ಜಾಸ್ತಿ ಅಲ್ವಾ. ಇನ್ನ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಫುಲ್ ಬಿಲ್ಡಿಂಗ್ ಗಳೇ ಜಾಸ್ತಿ. ಆದ್ರೆ ಈ ಕಡೆ ನೋಡಿ ತುಂಬಾ ಚಂದ ಅಲ್ವಾ, ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಳ್ಬೇಕಂತ ಅನ್ಸ್ತಾ ಇತ್ತು ಗದ್ದೆ ಎಲ್ಲ ನೋಡ್ದಾಗ. ಅಂದ್ರೆ ಯಾರಾದ್ರೂ ಏನಕ್ಕೆ ಇವ್ರು ಇಲ್ಲಿ ನಿಂತಿದ್ದಾರೆ ಅಂತ ಗದ್ದೆ ಕಾಯೋರು ಬೈದ್ರೆ ಅಂತ ನಿಂತಿಲ್ಲ ಅಷ್ಟೇನೆ.
ಗಾಡಿ.
ಇಲ್ಲಿ ತುಂಬಾ ಜೋರಾಗಿ ಗಾಳಿ ಬೀಸ್ತಾ ಇತ್ತು, ಇನ್ನೇನ್ ಮಳೆ ಬರೋ ತರಾನು ಇತ್ತು. ನಾವೆಲ್ಲರೂ ಇಲ್ಲಿ ಚಪ್ಲಿನ ನೋಡೋದಕ್ ಬಂದ್ವಿ. ನಾವ್ ಅನ್ಕೊಂಡ್ವಿ ಲೇಡೀಸ್ ಚಪ್ಲಿ ಎಲ್ಲ ಇದೆ ಅಂತ, ನೋಡಿದ್ರೆ ಲೇಡೀಸ್ ಇರ್ಲಿಲ್ಲ ಅಲ್ಲಿ, ಬರೀ ಜೆಂಟ್ಸ್ ಚಪ್ಲಿ ಆಗಿತ್ತು. ಇವ್ರು ಯಾರೂನು ಖರೀದಿ ಮಾಡ್ಲೇ ಇಲ್ಲ, ಕ್ವಾಲಿಟಿನೇ ಇಲ್ಲ ಅಂತ ಹೇಳಿದ್ರು ನಂತರ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ ಕೂಡ. ನಾವು ಪಂಚಮುಖಿಯಿಂದ ಇವಾಗ ಹೊರಟಿರೋದು ಹಂಪೆ ಹಾಗೆ ಅಂಜನಾದ್ರಿ ಬೆಟ್ಟ ಎಲ್ಲ ನೋಡ್ಬೇಕು ಅಂತ. ಒಂದ್ ಪ್ಲೇಸ್ ಇಂದ ಇನ್ನ ಒಂದ್ ಪ್ಲೇಸಿಗೆ ತುಂಬಾ ದೂರ ಇದೆ. ಈ ಪ್ಲೇಸ್ ಬಂದು ಸಿಂಧನೂರು ಅನಘ ರೆಸ್ಟೋರೆಂಟ್. ಒಂದ್ ಕಡೆ ಬೇಕರಿ ಇತ್ತು, ಇನ್ನ ಒಂದ್ ಕಡೆ ಚಾಟ್ಸ್ ಎಲ್ಲ ಸಿಗ್ತಾ ಇತ್ತು. ಪಾಪು ಏನು ತಿಂದಿರ್ಲಿಲ್ಲ ಅಂತ ಪಾಪುಗೋಸ್ಕರ ಇಲ್ಲಿ ಗಾಡಿ ನಿಲ್ಸಿದ್ವಿ, ಮಸಾಲ್ ದೋಸೆ ತಗೊಂಡ್ರೆ ಆಯ್ತು ಅಂತ. ಅಲ್ಲಿ ಮಸಾಲ್ ದೋಸೆ ಇರ್ಲಿಲ್ಲ. ನಂತರ ಬಾವ ಅವರು ಸಮೋಸ ತಂದ್ರು. ಪಾಪು ಸಣ್ಣ ತಿಂದ ಅಷ್ಟೇನೆ, ಆಮೇಲೆ ತಿಂದೇ ಇಲ್ಲ ಅವನು.
ಆ ಗಾಡಿ ಒಳಗೆ ಹೋಗ್ಬಿಡ್ತೀರಿ.
ರವಿ ರವಿ ಅಲ್ಲ.
ಹೋಗಿರೋದು.
ಹಾ.
ಇವಾಗ ಎಲ್ಲರೂ ಸಮೋಸ ತಿಂದ್ಬಿಟ್ಟು ಟೀ ಕುಡಿತಾ ಇದ್ರು. ನನ್ಗೆ ಸಮೋಸ ಎಲ್ಲ ಅಷ್ಟ್ ಲೈಕ್ ಆಗೋದಿಲ್ಲ, ಆದ್ರೂನು ಒಂದು ಚಿಕ್ಕ ಪೀಸ್ ಎತ್ಕೊಂಡೆ, ಎಲ್ಲರೂ ಒತ್ತಾಯ ಮಾಡಿದ್ರು ಅಂತ ಹೇಳ್ಬಿಟ್ಟು. ಪಾಪು ತಿಂದಿಲ್ಲ ಅಂತ ಅಕ್ಕ ತಿಂತಾ ಇದಾರೆ. ಪಾಪು ಕಲ್ಲಂಗಡಿ ಹಣ್ಣ್ ಬೇಕು ಅಂತ ಕೇಳ್ದ, ಹಾಗಾಗಿ ಪಾಪುನ ಕರ್ಕೊಂಡ್ ಹೋಗ್ತಾ ಇದಾರೆ ಬಾವ ಅವರು ಕಲ್ಲಂಗಡಿ ಹಣ್ಣ್ ಕೊಡ್ಸೋದಕ್ಕೆ.
ಇಲ್ಲಿ ಒಳಗಾದ್ರೆ
ಯಾವ್ದು ಬೇಕು?
ಇಲ್ಲಿ ಇಲ್ಲಿ ಅಲ್ಪ ತೋರಿಸ್ತ್ರು ಬಾ ನೋಡ, ಚಂದದೆ.
ವೈಟ್.
ಅವಂಗ ಅದೇ ಬೇಕಂತೆ ಮಂಜಣ್ಣ, ಅಲ್ಲಿ ನೋಡಿ ಧೂಳು ಹಿಡ್ದುಂಡೆ ಬೇಕಂತೆ.
ಸುರೇಖ ಸುರೇಖ ಭಟ್ಟ.
ಅಲ್ಲೋಡು ಅಲ್ಲೋಡು ಜನ ನೋಡು, ಅಲ್ಲೋಡು ನಿಂತ್ಕೊಂಡ್ರೆ ಗಾಳಿ.
ಎಂತಾಯ್ತಾ?
ಬೈಕ್ ಬಿತ್ತು.
ಎಲ್ಲಿ ಬಿತ್ತು?
ಇಲ್ಲಿ ಇಲ್ಲಿ ಬಿದ್ದು ಗಾಳಿಗೆ.
ಏ ಏ ದೇವ!
ಈ ಲೈನ್ ತುಂಡಾಯ್ತಾ?
ಏ, ಸೈಡ್ಗೋ ಸೈಡ್ಗೋ. ಏ, ಹಚ್ಬೇಡ ಹಚ್ಬೇಡ ಮನೆಯ ಕತಿಯ.
ಇದ್ ನೋಡಿ ಕೇಳಿ ಈಚೆಗೆ ಇದು ಇದೆಂತದು?
ಎಲ್ಲಿ?
ಇದೆಂತದ್ದು ಇದು? ಇದು ಇದೆಂತದ್ದು?
ಏ ದೇವ್ರ, ಲೈನ್ ಕಟ್ಟಾಗೋಯ್ತಲ್ಲ.
ಲೈನ್ ಕೊಟ್ಟಾಗ ಗೊತ್ತಿರೋದಯ್ಯ.
ಹಾ.
ಲೈನ್ ಕೊಟ್ಟಾಗ ಬಿದ್ದೆ ಎಂತದೆ?
ಹಾ.
ಹೌದು.
ಲೈನ್ ಕೊಟ್ಟಾಗ ಬಟ್ ಬೈಕ್ ಎಳ್ಕೊಂಡು ಹೋಯ್ತೆ.
ಈ ಕಂಬ ಎಲ್ಲ ಕ್ರಾಸ್ ಆಗೋದು ಇದು ನೋಡು.
ಕಂಬನಿ ಕ್ರಾಸ್ ಆಗೋದಿಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲವೇ?
ಈ ಗಟ್ಟಿ ಇಲ್ಲಲ್ಲ ನೆಲ.
ಈಗ ಕ್ರಾಸ್ ಆಯ್ತದ.
ಇದೊಂಥರ.
ಯಾಕೋ ಈ ಜಾಗನೇ ಸರಿ ಇಲ್ಲ.
ಪಾಪಲ ಎಂತ ಮಾಡೋಕಾಯ್ತು ಹೇಳು.
ಹಂಪ.
ಶ್ರೀರಾಮಚಂದ್ರನ ಆಶೀರ್ವಾದ ಅದ ನಮಗೆ ಗೊತ್ತು. ಎಂತ ಮಾಡುದು? ವೃಂದಾವನಕ್ಕೆ ಹೋಗಲಿಲ್ಲ ನಾವು.
ಇಲ್ಲಿ ಒಂದ್ ಕಡೆ ಕರೆಂಟ್ ಲೈನ್ ಬಿದ್ದಿತ್ತು ಆಯ್ತಾ. ಮುಂದ್ಗಡೆ ಎರಡ್ ಬೈಕ್ ಹೋಗ್ತಾ ಇತ್ತು, ಅವ್ರ ಪಾಪ ಜಸ್ಟ್ ಮಿಸ್ ಆದ್ರು. ಅಂದ್ರೆ ವಿಪರೀತ ಗಾಳಿ ಬೀಸ್ತಾ ಇತ್ತು, ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ನಾವು ಹಂಪೆ ತಲುಪುವಷ್ಟ್ರಲ್ಲೇ ಕತ್ಲಾಗ್ಬಿಡ್ತು. ಇಲ್ಲೇ ನೋಡಿ ಭತ್ತದ ನಾಡು ಅಂತ ಬೋರ್ಡ್ ಹಾಕಿರೋದು, ಇದೇ ಬೋರ್ಡ್ ನೋಡ್ಬಿಟ್ಟೇನೆ ನಾವೆಲ್ಲ ಮಾತಾಡ್ಕೊಂಡಿದ್ದಾಗಿತ್ತು. ಈ ಪ್ಲೇಸ್ ಬಂದು ಕೊಪ್ಪಳ ಕಾರಟಗಿ. ಇನ್ನೇನ್ ಕತ್ಲು ಕೂಡ ಆಯ್ತು. ಕತ್ಲೆ ಆಗ್ತಾ ಇದ್ದ ಹಾಗ್ಲೇನೆ ತುಂಬಾ ಜೋರಾಗಿ ಗುಡುಗು ಮಳೆ ಕೂಡ ಸಿಕ್ತು. ಸಿಕ್ಕಾಪಟ್ಟೆ ಗುಡುಗ್ತಾ ಇತ್ತು. ಗಾಡಿನಲ್ಲಿ ಹೋಗುವಾಗ್ಲೂನು ಕೂಡ ನಮಗ್ ಕೇಳಿಸ್ತಾ ಇತ್ತು. ಕತ್ಲಾಗ್ತಾ ಇದ್ದಾಗ್ಲೇ ನಮ್ಮೆಲ್ಲರಿಗೂ ಒಂದ್ ಟೆನ್ಷನ್, ರೂಮ್ ಹುಡ್ಕೋದು. ಅಂತೂನು ರೂಮ್ ಎಲ್ಲ ಹುಡ್ಕಿದ್ದು ಆಯ್ತು. ರೂಮ್ ಎಲ್ಲ ಹುಡ್ಕಿದ್ ನಂತರ ಇವರೆಲ್ಲರೂ ಸ್ವಲ್ಪ ಊಟ ಮಾಡ್ಬೇಕು ಅಂತ ಹೇಳಿದ್ರು. ನಾನೇನು ಊಟಕ್ಕೆ ಹೋಗ್ಲಿಲ್ಲ, ನಾನೇನು ಕೂಡ ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡಿದಷ್ಟೇ ಆಗಿತ್ತು. ಇವರೆಲ್ಲ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ರು, ಇಲ್ಲೇನೆ ಚಪಾತಿ ಏನೋ ತಿನ್ಕೊಂಡ್ರು. ಇವತ್ತು ಗುರುವಾರ ಆಗಿತ್ತಲ್ವಾ, ನಾವು ರಾತ್ರಿ ಊಟ ಮಾಡೋದಿಲ್ಲ, ಹಾಗಾಗಿ ಚಪಾತಿ ತಿನ್ಕೊಂಡ್ರು. ಅವ್ರ ಹೊಟ್ಟಿಗೆ
ನಮ್ಮ ರೂಮ್.
ನಾವೆಲ್ಲ ಇಲ್ಲಿ ಮಲಗಾರೆ.
ನಾವು ರೂಮಿಗೆ ಬರುವಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಎಲ್ಲರಿಗೂ ಕೂಡ ಸುಸ್ತಾಗ್ಬಿಟ್ಟಿತ್ತು ಗಾಡಿನಲ್ಲಿ ಕುಂತು ಕುಂತು. ಎಲ್ಲರೂ ಕೂಡ ಮಲ್ಕೊಂಡಿದ್ರು. ಹ್ಮ್ ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.